ಹಲೋ ವೀಕ್ಷಕರೇ, ಇವತ್ತು ನಾನು ಒಂದು ರುಚಿಕರವಾದ ರೊಟ್ಟಿ ಮಾಡ್ತಾಯಿದ್ದೀನಿ. ಮತ್ತು ಇದು ಮನೇಲಿರೋ ಯಾವುದೇ ತರಕಾರಿ ಇರಲಿ ಅದನ್ನು ಬಳಕೆ ಮಾಡಿಕೊಂಡು ರೊಟ್ಟಿ ಮಾಡ್ಕೋಬೋದು. ಇದು ಮಾಡಲಿಕ್ಕೆ ಸಾಮಗ್ರಿಗಳೇನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಕ್ಯಾಬೇಜ್ ತೊಗೊಂಡಿದ್ದೀನಿ. ಕ್ಯಾಬೇಜು ಒಂದು ಕಾಲು ಭಾಗ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಒಂದು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಸೊ ಒಂದು ಮುಲ್ಲಂಗಿ ಇತ್ತು, ಸೊ ಮುಲ್ಲಂಗಿನೂ ಹಾಕ್ಕೊಂಡಿದ್ದೀನಿ. ಮುಲ್ಲಂಗಿ ಮತ್ತು ಕ್ಯಾರೆಟನ್ನು ಪೀಲರಿಂದ ಹೊಟ್ಟು ತೆಗೆದ್ಬಿಟ್ಟು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ಳಿ, ಬೇಗನೆ ಕೆಲಸ ಆಗುತ್ತೆ. ಸೊ ಈ ಥರ ಒಂದು ಕಿಚನಲ್ಲೇ ಇಟ್ಕೊಳ್ಳೋದು ಎಲ್ರಿಗೂ ಯೂಸ್ಫುಲ್ ಇರೋ ಇನ್ಫಾರ್ಮೇಷನ್. ಗ್ರೈಂಡ್ ಮಾಡ್ಕೊಳ್ಳೋದು, ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋದಂದರೆ ಇದು ತರಿ ತರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಇದು. ಮತ್ತು ನಮಗೆ ರೊಟ್ಟಿ ತಟ್ಟಲಿಕ್ಕಂತೂ ತುಂಬ ಅನುಕೂಲವಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಮತ್ತು ಕರಿಬೇವು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ತುರುಬ್ಕೋಬೇಕು. ಸೊ ಇದಕ್ಕೆ ನಾನು ಜೀರಿಗೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಒನ್ ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ಳೋದು. ಇದು ಕ್ರಷರ್ ಅಂತಾರೆ. ಸೊ ಇದು ಕ್ರಷರು ತರಕಾರಿ ಕ್ರಷ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ರೊಟ್ಟಿ ತಟ್ಕೊಂಡ್ರೆ ಸೂಪರಾಗಿ ಬರುತ್ತೆ ರೊಟ್ಟಿ. ಅದೇ ತರಿ ತರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಹಾಕ್ಕೊಂಡು ಚೆನ್ನಾಗಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸಮನೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನಮಗೆ ಒಂದು ದಪ್ಪ ಒಂದು ಸಣ್ಣ ಅಂತ ಬರಲ್ಲ, ಎಲ್ಲ ಒಂದೇ ಸಮನಾಗಿ ಈವನಾಗಿರುತ್ತೆ ತರಕಾರಿ. ಸೊ ಮಾಡ್ಕೊಳ್ಳಿಕ್ಕಂತೂ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನಲಿಕ್ಕಂತೂ ಇನ್ನೂ ಸೂಪರಾಗಿರುತ್ತೆ. ಸೊ ನಾನು ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಒಂದು ಪಾತ್ರೆಗೆ ಬಗ್ಸ್ಕೊಳ್ತಾ ಇದ್ದೀನಿ ನೋಡಿ. ಈ ಬ್ಲೇಡ್ ತೆಗೆದಬೇಕು, ಪಕ್ಕಕ್ಕಿಟ್ಟು ಮಾಡ್ಕೋಬೇಕಾದ್ರೆ ಬ್ಲೇಡ್ ಸಮೇತ ನಾವು ಮಾ ಯೂಸ್ ಮಾಡೋಕ್ಕಿಲ್ಲ, ಕೈ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಈ ಥರ ಮಾಡ್ಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈಗ ನಾನು ಈ ಕ್ಯಾಬೇಜನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಕ್ಯಾಬೇಜು, ನೆಲ್ಲಿಕಾಯಿ ಎಲ್ಲ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸಣ್ಣಗೆ ಹೆಚ್ಕೊಳ್ಳೋಕ್ಕೆ ಆಗೋದಿಲ್ಲ ಅಲ್ಲ, ಸೊ ಅದರಿಂದ ತರಿ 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 ತರಿಯಾಗಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಾನು ಇದನ್ನು ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಕ್ರಷ್ ಮಾಡ್ಕೊಳ್ತೀನಿ. ಒಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಗಿರೋದು ಯಾವುದಾದ್ರೂ ತರಕಾರಿ ಇರಲಿ ಹಾಕ್ಕೋಬೋದು, ಎಲ್ಲ ತರಕಾರಿಯಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಇದು. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಸೊಪ್ಪು ಹಾಕ್ಕೊಂಡು ಮಾಡ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು, ಪಾಲಕು ಅದೆಲ್ಲ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ಈ ತರಕಾರಿಗಳೆಲ್ಲ ಈ ಥರ ಮಾಡಿದ್ರೆ ಇದೂ ಕಲರ್ಫುಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ನೀವು ನೋಡಿಕೊಂಡು ಮನೇಲಿ ಮಾಡ್ಕೋಬೋದು. ನೋಡಿ ಎಲ್ಲ ಕ್ರಷ್ ಮಾಡಿ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ, ತರಿ ತರಿಯಾಗಿ ಬಂದಿದೆ. ಸೊ ಇದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಳ್ತೀನಿ. ಸೊ ಶುಂಠಿನೂ ಅಷ್ಟೇ ತುಂಬ ತರಿಯಾಗಿ ಬಂದಿದೆ, ತರಿ ತರಿಯಾಗಿ. ನೋಡಿ ಇವಾಗ ನಾನು ಕ್ಯಾಬೇಜನ್ನು ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎಲೆ ಎಲೆಗೆ. ಸೊ ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕ್ಯಾಬೇಜು ಉದುರುದ್ರಾಗಿ ಮಾಡ್ಕೊಂಡು ಮಾಡ್ಕೊಂಡು ಹಾಕಿದ್ರೆ ಬೇಗ ಆಗುತ್ತೆ, ಸ್ಟಕ್ ಆಗೋಲ್ಲ. ಸೊ ಅದರಿಂದ ನೋಡಿ ಉದುರುದ್ರಾಗಿ ಮಾಡ್ಕೊಂಡು ಒಂದೊಂದಾಗಿ ಎಲೆಯಾಗಿ ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾಡಿಕೊಂಡು ಎಲ್ಲ ಒಟ್ಟಾಗಿ ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಷ್ ಮಾಡೋದು ತುಂಬಾ ಈಸಿ. ಸೊ ಅದರಿಂದ ಕಟ್ ಮಾಡೋದಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಕ್ರಷರ್ ಆದರೆ ಬೇಗ ಬೇಗ ಮಾಡ್ಕೋಬೋದು.
ಆ ಥರ ಮಾಡಿಕೊಂಡ್ರೆ ಬೇಗ ಮಾಡಿಕೊಂಡು ಹಾಗೆ ಗ್ರೈಂಡ್ ಆಗಿಬಿಡುತ್ತೆ, ಪಾತ್ರೆಗೆ ಹಾಕೋಬೋದು. ನೋಡಿ ಆಯಿತು, ಒಂದು ಐದು ನಿಮಿಷದಲ್ಲಿ ಅಷ್ಟೇ ಬೇಗ ಆಗಿಬಿಡುತ್ತೆ. ಕ್ರಷ್ ಕಟ್ ಮಾಡ್ಕೊಳ್ಳೋದು ಚಿಂತೆ ಇರೋಲ್ಲ. ನೋಡಿ ಆಯಿತು, ಎಲ್ಲ ಸಣ್ಣಗೆ ಬಂದಿದೆ. ಇದು ರವೆ ರವೆಯಾಗಿ ಬಂದುಬಿಡುತ್ತೆ, ಅದು ಅಷ್ಟು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಈ ಬ್ಲೇಡಲ್ಲಿ. ತುಂಬಾ ಶಾರ್ಪ್ ಆಗಿರೋ ಬ್ಲೇಡ್ ಇದು. ಸೊ ಕೈ ಅಂತೂ ಹಾಕೋಲ್ಲ. ಸೊ ನಾನೀಗ ಇದಕ್ಕೆ ಅಕ್ಕಿ ಹಿಟ್ಟು ಅರ್ಧ ಕೆ ಜಿ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಮೂರು ಜನಕ್ಕೆ ಚೆನ್ನಾಗಿ ಮಾಡ್ಕೋಬೋದು, ಮೂರು ಮೂರು ರೊಟ್ಟಿ ಬರುತ್ತೆ. ನೋಡಿ ಉಪ್ಪು ಸೇರಿಸ್ಕೊಂಡಿದ್ದೆ, ಒಂದೂವರೆ ಟೀ ಸ್ಪೂನು ಉಪ್ಪು ಹಾಕಿ ಕಲಿಸ್ಕೋಬೇಕು. ನೀರು ಹಾಕೋದಿಲ್ಲ, ಲಾಸ್ಟಲ್ಲಿ ಹಾಕ್ತೀನಿ. ಇದನ್ನೆಲ್ಲ ಫಸ್ಟ್ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇಟ್ಕೊಳ್ಳೋಣ. ಆ್ಯಕ್ಚುಲಿ ನಾವು ಕಲಿಸ್ತಾ ಇದ್ದಂಗೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಶುಂಠಿ ಮತ್ತು ಆ ಜೀರಿಗೆದು ಅಷ್ಟೇ ಫ್ಲೇವರ್ ಇರುತ್ತೆ. ಮತ್ತು ಕರಿಬೇವು ಸೇರಿಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲರೂ ಕರಿಬೇವು ತಿನ್ನಬೇಕು. ಕರಿಬೇವು ತಿಂದಾಗ ಐರನ್ ಕಂಟೆಂಟ್ ಇರೋದ್ರಿಂದ ಅದನ್ನು ಬಳಕೆ ಮಾಡೋದು ಅಭ್ಯಾಸದಲ್ಲಿ ಇಟ್ಕೋಬೇಕು. ಕೆಲವೊಮ್ಮೆ ನಾವು ಅಡುಗೆ ಮಾಡಿದಾಗ ಮಕ್ಕಳಾಗಲಿ ಮನೆಯಲ್ಲಾಗಲಿ ತಿನ್ನಲ್ಲ, ಪಕ್ಕಕ್ಕೆ ಇಡ್ತಾರೆ. ಸೊ ಅದನ್ನು ತಿನ್ನಬೇಕು ಅನ್ನೋದು ಅಭ್ಯಾಸ ಮಾಡ್ಕೋಬೇಕು. ನೋಡಿ ಇದು ನಾನು ಎಲ್ಲ ಹಾಕಿದ್ದೀನಿ, ತುಂಬಾ ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ನಾನು ಇದು ಯಾವಾಗಲೂ ನಾವು ಮಾಡ್ಕೊಂಡು ತಿಂತೀವಲ್ಲ, ಸೊ ಅದು ಮಾಡಿ ಕ್ಯಾಪ್ಸಿಕಮು ಹಾಕ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ನೋಡಿ ಕೈಯಲ್ಲಿ ಹಿಡ್ಕೊಂಡ್ರೆ ಉಂಡೆ ಆಗಿ ಬರುತ್ತೆ. ಸೊ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು, ಯಾಕಂದರೆ ನೀರಾಗಿದ್ದರೆ ನೀರಾಗಿದ್ದರೆ ಮಾತ್ರ ನಾವು ರೊಟ್ಟಿ ತಟ್ಟಕ್ಕಾಗೋದು, ನೀರು ನೀರಾಗಿ. ಸೊ ನೋಡಿ ಆಗಿದೆ. ಒಂದು ಟಿಪ್ಸು ಇದೆ ನಿಮಗೆ, ಈಸಿ ಮೆಥಡು ಇದೆ. ಸೊ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೋಬೋದು, ನೋ ಬನ್ನಿ. ಸೊ ನೋಡಿ ಎಲ್ಲ ಕಲಿಸ್ಕೊಂಡಿದ್ದಾಗಿದೆ. ಇದಕ್ಕೆ ಫಸ್ಟೇ ನೀರು ಯಾಕೆ ಹಾಕೊಳ್ಳಲ್ಲ ಅಂದರೆ, ಉಪ್ಪು ಸೇರಿಸ್ಕೊಂಡಾಗ ಮುಲ್ಲಂಗಿ ಮತ್ತು ಕ್ಯಾಬೇಜ್ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ನೀರು ಹಾಕ್ಕೊಳ್ಳಲ್ಲ. ಎಲ್ಲ ಕಲಿಸ್ಕೊಂಡಾದಮೇಲೆ ನೀರು ಸೇರಿಸ್ಕೋಬೇಕು. ನೀರು ಸೇರಿಸ್ಕೊಂಡಾಗ ಚೆನ್ನಾಗಿ ನೀರು ನೀರಾಗಿ ಬರುತ್ತೆ ಬೇಕು ಅನ್ನೋದು. ಸೊ ಅದರ ಪ್ರಕಾರ ನಾವು ರೊಟ್ಟಿಗೆ ರೆಡಿ ಮಾಡ್ಕೋಬೇಕು. ಮುಚ್ಚಳ ಹಾಕಿ ಮುಚ್ಚಿಬಿಡೋಣ ಒಂದು ಐದು ಹತ್ತು ನಿಮಿಷಕ್ಕೆ. ಅಷ್ಟೊತ್ತಿಗೆ ನಾವು ಹೆಂಚನ್ನು ಬಿಸಿ ಮಾಡ್ಕೊಳ್ಳೋಣ. ಮತ್ತು ಒಂದು ಹಿಟ್ಟು ನಾದ್ಕೊಳ್ಳಿಕ್ಕೆ ಒಂದು ಐದತ್ತು ನಿಮಿಷ ಮುಚ್ಚಿ ಇಡೋಣ ಪಕ್ಕಕ್ಕೆ. ಅಷ್ಟರಲ್ಲಿ ಹೆಂಚು ಬಿಸಿ ಮಾಡ್ಕೊಳ್ಳೋಣ. ರೊಟ್ಟಿಗಂತಲೇ ಒಂದು ಕರ್ಚಿಫ್ ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊ ಅದು ಯಾವಾಗಲೂ ತಟ್ಕೊಳ್ಳೋಕ್ಕೆ ಅಂತ ಆಗುತ್ತೆ. ಸೊ ಅದನ್ನು ಒಂದೇ ಕರ್ಚಿಫು ಯೂಸ್ ಮಾಡ್ಕೋಬೋದು. ಮತ್ತು ಕರ್ಚಿಫ್ ಹಾಕ್ಕೊಂಡು ಇದಕ್ಕಂತಲೇ ಪಕ್ಕಕ್ಕೆ ಇಟ್ಕೋಬೇಕು. ಈ ಥರ ಹಾಕೋದು ತೆಗೆಯೋದು ಅದೇ ಮೇಯ್ನ್ ಇರೋದು ಇದರಲ್ಲಿ. ಸೊ ರೊಟ್ಟಿ ಚೆನ್ನಾಗಿ ಬರಬೇಕಾದ್ರೆ ಈ ಥರ ರಿವರ್ಸ್ ಮಾಡಬೇಕು. ನೋಡಿ ರೊಟ್ಟಿ ತಟ್ಕೋಬೇಕು ಮತ್ತೊಮ್ಮೆ. ಸೊ ನಾನು ಒಂದು ಬೇಯ್ತಾ ಇದ್ದಂಗೆ ಹೆಂಚು ಮೇಲೆ ಇನ್ನೊಂದು ತಟ್ಕೊಳ್ತಾ ಇದ್ದೀನಿ. ಇದು ರೆಡಿ ಇದೆ ನೋಡಿ, ಅದು ಅಷ್ಟೊತ್ತಿಗೆ ಆಯಿತು. ಸೊ ಅದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋದು. ಫಸ್ಟ್ ರೊಟ್ಟಿಗೆ ಈ ಥರ ಮಾಡಬೇಕು. ಎಣ್ಣೆ ತಿನ್ನಬಾರ್ದು ಅನ್ನೋರು, ಕಾನ್ಷಿಯಸ್ ಇರೋರು ಈ ಥರ ಮಾಡ್ಕೋಬೋದು. ಬಟ್ ಎಣ್ಣೆ ತಿಂತೀವಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ ಅಂತ ಹೇಳಿದ್ರೆ ಅವರು ಎಣ್ಣೆ ಜಾಸ್ತಿ ಹಾಕ್ಕೋಬೋದು, ತೊಂದರೆ ಇಲ್ಲ. ಸೊ ಎಣ್ಣೆ ಜಾಸ್ತಿ ಹಾಕಿದಷ್ಟು ರುಚಿ ಅಷ್ಟೇ ಇರುತ್ತೆ. ನೋಡಿ ಹಾಕಿದೆ. ಇದು ಬೇಕು. ಇದು ಫ್ಲೇಮ್ ಸಣ್ಣ ಫ್ಲೇಮ್ ಹಾಕಿ ಮಾಡಿಕೊಂಡು ಇದು ಹೆಂಚಿನ ಮೇಲೆ ಹಾಕ್ಕೋಬೇಕು. ಯಾಕಂದರೆ ಸಣ್ಣ ಫ್ಲೇಮಲ್ಲಿ ಮಾಡ್ಕೊಂಡು ಹಾಕಿದಾಗ ಮಾತ್ರ ಕರ್ಚಿಫು ಸುಟ್ಟೋಗಲ್ಲ.
ರೊಟ್ಟಿಯಿಂದ ಕರ್ಚೀಫು ಬಿಟ್ಕೊಳ್ಳುತ್ತೆ,
ಇನ್ನೊಂದು ಆಗ್ಬಿಡುತ್ತೆ. ಸೊ ಈ ಥರನೇ ಎಲ್ಲ ಮಾಡ್ಕೋಬೇಕು. ನೋಡಿ ಆಯಿತು. ಸೊ ಇನ್ನೊಂದನ್ನು ಹಾಕ್ಕೊಳ್ತೀನಿ, ಇನ್ನೊಂದು ರಿವರ್ಸ್ ಮಾಡ್ಕೊಳ್ತೀನಿ ಹೆಂಚಿನ ಮೇಲೆ. ನೋಡಿ ಈ ಥರ ಒಂದೊಂದಾಗಿ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆನೂ ಹೆಂಚು ಮೇಲೆ ಹಾಕ್ಕೋಬೇಕು. ಒಂದೊಂದು ಎರಡೆರಡು ರೊಟ್ಟಿ ಆದಮೇಲೆ ಸ್ವಲ್ಪ ಹೆಂಚು ಮೇಲೆ ಎಣ್ಣೆ ಹಾಕ್ಕೊಂಡು ಸವರ್ಕೋಬೇಕು, ರಿವರ್ಸ್ ಮಾಡ್ಕೊಂಡು ಮಾಡ್ಕೋಬೇಕು. ಒಂದೊಂದಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ರೊಟ್ಟಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡ್ಕೊಳ್ಳಿ, ತುಂಬಾ ಈಸಿ. ತರಕಾರಿ ಎಲ್ಲ ಹೆಚ್ಕೊಂಡು ಪಕ್ಕಕ್ಕೆ ಇಟ್ಕೊಂಡ್ಮೇಲೆ ಬೇಗನೆ ಮಾಡ್ಕೋಬೋದು. ಸೊ ಇದು ಮಾಡ್ಕೊಳ್ಳೋಕೆ ಏನು ಕಷ್ಟ ಇಲ್ಲ. ಸೊ ಆರೋಗ್ಯಕ್ಕೆ ಒಂದು ಒಳ್ಳೆಯದೇ ಅಂತ ಹೇಳಿದ್ರೆ ವೀಕೆಂಡಲ್ಲಿ ಟೈಮ್ ಇರೋರು ಈ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಎಂಜಾಯ್ ಮಾಡಿ. ಬಹಳ ಚೆನ್ನಾಗಿರೋ ಒಂದು ರೊಟ್ಟಿ ಮಾಡ್ಕೋಬೋದು. ಇದಕ್ಕೆ ನಾವು ತೆಂಗಿನಕಾಯಿ ಚಟ್ನಿನೂ ಮಾಡ್ಕೋಬೋದು. ತೆಂಗಿನಕಾಯಿ ಚಟ್ನಿ ಅಂತೂ ಸೂಪರಾಗಿರುತ್ತೆ. ಮತ್ತು ಬಟರಲ್ಲಂತೂ ಮಕ್ಕಳಿಗೆ ಇನ್ನೂ ಚೆನ್ನಾಗಿರುತ್ತೆ. ಖಾರ ತಿನ್ನಲ್ಲ ಅನ್ನೋರು. ನಾನು ಇದಕ್ಕೆ ಬೇರೆ ಶುಂಠಿ ಮಾತ್ರ ಹಾಕ್ಕೊಂಡಿದ್ದೆ.
ನಿಮಗೆ ಖಾರ ಬೇಕಾದರೆ ಹಸಿಮೆಣ್ಸಿನ್ಕಾಯಿನ ತೊಳೆದು ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ರೊಟ್ಟಿನ ತೆಳುವಾಗಿ ತಟ್ಕೋಬೇಕು, ಚೆನ್ನಾಗಿರುತ್ತೆ. ಚಪಾತಿಗಿಂತ ತೆಳುವಾಗಿ ಮಾಡಿಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಮಸ್ತಾಗಿರುತ್ತೆ.
ತರಕಾರಿ ಬಳಕೆಯಲ್ಲಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಆ ತರಕಾರಿ ಎಲ್ಲ ಇದಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು. ತರಕಾರಿ ತಿನ್ನಲ್ಲ ನಮ್ಮ ಮಕ್ಕಳಿಗೆ ಈ ಥರ ಒಂದು ಆರೋಗ್ಯಕರವಾದ ಒಂದು ರೊಟ್ಟಿ ಮಾಡಿ ಕೊಡಿ, ಎಂಜಾಯ್ ಮಾಡಿ. ಮತ್ತು ಮಕ್ಕಳಿಗೆ ಅಷ್ಟೇ ಖುಷಿಯಾಗುತ್ತೆ, ಒಂಥರ ಚೇಂಜ್ ಆಗಿರುತ್ತೆ. ಮತ್ತು ರೊಟ್ಟಿ ಸ್ವಲ್ಪ ರೋಸ್ಟ್ ಥರ ಆಗಬೇಕು. ಸೊ ಜಾಸ್ತಿ ರೋಸ್ಟ್ ಬೇಡ, ದೋಸೆ ರೋಸ್ಟ್ ಆಗುತ್ತಲ್ಲ ಆ ಕಲರ್ಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕ್ರಿಸ್ಪಿಯಾಗೂ ಮಾಡ್ಕೋಬೋದು. ಕ್ರಿಸ್ಪಿಯಾಗಿ ಮಾಡ್ಕೋಬೇಕಾದ್ರೆ ಹಾಗೆ ಮಾಡ್ಕೊಂಡು ಹಾಗೆ ತಿನ್ನಬೇಕು. ಇದು ನಾವು ಮಾಡಿ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಯಾಕಂದರೆ ಗಟ್ಟಿಯಾಗ್ಬಿಡುತ್ತೆ. ಸೊ ಅದರಿಂದ ಬೇಗ ಮಾಡ್ಕೊಂಡು ತಿನ್
ತರಕಾರಿ ಯಾವತ್ತೂ ನಾವು ಜಾಸ್ತಿ ಬೇಯಿಸ್ಕೊಂಡು ತಿನ್ನಬಾರ್ದು. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ತರಕಾರಿಗಳೆಲ್ಲ ಸ್ಟೀಮ್ ಆಗುತ್ತೆ. ಸೊ ಸ್ಟೀಮ್ ಆದಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ರುಚಿಯಾಗಿಯೂ ಇರುತ್ತೆ, ದೇಹಕ್ಕೆ ಒಳ್ಳೆಯದು. ಮಕ್ಕಳು ತರಕಾರಿ ತಿನ್ನೋಲ್ಲ ಅನ್ನೋರಿಗೆ ಈ ಥರ ಒಂದು ತರಕಾರಿ ಮಾಡಿಕೊಡಿ, ತಿನ್ನಿ. ಮತ್ತು ನಮಗೂ ಖುಷಿ ಆಗುತ್ತೆ ಎಲ್ಲರೂ ತಿಂತಾರೆ ಅನ್ನೋದು. ಅಕ್ಕಿ ರೊಟ್ಟಿ, ವೆಜಿಟೇಬಲ್ ರೊಟ್ಟಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಾಡಿ ತಿನ್ನಿ, ಎಲ್ರಿಗೂ ತಿನ್ನಿಸಿ.
ತಿನ್ನಬೇಕು. ಮತ್ತು ಉಳೀತು ಅಂತ ಹೇಳಿದ್ರೆ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಮತ್ತೊಮ್ಮೆ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ.
ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮಗೆ ಪ್ರೋತ್ಸಾಹ ಕೊಡಿ.